ನಮ್ಮ ಮೀಡಿಯಾದ ವೀಕ್ಷಕರೇ, ನೀವು ನನ್ನ ಹಿಂದೆ ನೋಡ್ತಾ ಇರುವಂಥದ್ದು ಹೊಸಂಗಡಿ ಆನೆಕಲ್ಲ ರೋಡ್ನಲ್ಲಿರುವಂಥ ಪ್ರಕಾಶ್ ಏಜೆನ್ಸಿ ಪೆಟ್ರೋಲ್ ಪಂಪ್ನಲ್ಲಿ ನಾವಿದ್ದೇವೆ. ಇಲ್ಲಿ ಬಂದಿರುವಂಥ ಉದ್ದೇಶ, ಒಂದಷ್ಟು ದಿನಗಳ ಹಿಂದೆ ಒಂದು ವಿಡಿಯೋ ವೈರಲ್ ಆಗುತ್ತೆ. ಇಲ್ಲಿನ ಆಟೋ ಚಾಲಕರು ಒಂದು ಆರೋಪವನ್ನ ಈ ಪೆಟ್ರೋಲ್ ಪಂಪ್ ಮೇಲೆ ಆರೋಪವನ್ನ ಮಾಡ್ತಾರೆ. ಇಲ್ಲಿ ದೊರಕುವಂಥ ಡೀಸೆಲ್ನಲ್ಲಿ ಸೀಮೆ ಎಣ್ಣೆ ಮಿಶ್ರಿತವಾಗಿದೆ ಅನ್ನುವಂಥ ಆರೋಪವನ್ನು ವ್ಯಕ್ತಪಡಿಸಿದ್ರು. ಅದು ಆ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಒಂದಷ್ಟು ನೋಡಿದಂಥ ವೀಕ್ಷಕರಲ್ಲಿ, ಇಲ್ಲಿನ ಊರವರಲ್ಲಿ ಒಂದಷ್ಟು ಕುತೂಹಲವನ್ನ ಅಥವಾ ಒಂದು ಪ್ರಶ್ನೆಯನ್ನ ಹುಟ್ಟು ಹಾಕಿತ್ತು. ಅದರ ಹಿಂದಿನ ಸತ್ಯ ಏನು? ಇಲ್ಲಿ ನಿಜಕ್ಕೂ ಇಲ್ಲಿ ದೊರಕುವಂಥ ಪೆಟ್ರೋಲ್ನಲ್ಲಾಗ್ಲಿ ಅಥವಾ ಡೀಸೆಲ್ನಲ್ಲಾಗ್ಲಿ ಸೀಮೆ ಎಣ್ಣೆ ಮಿಶ್ರಿತವಾಗಿದೆಯಾ ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕುವುದಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಇಲ್ಲಿನ ಸಿಬ್ಬಂದಿ ವರ್ಗದವರು ಇದ್ದಾರೆ, ಅದೇ ರೀತಿಯಲ್ಲಿ ಇದರ ಮಾಲಕರಿದ್ದಾರೆ. ಅವರ ಹತ್ರ ನಾವು ಕೇಳೋಣ. ಜೊತೆಯಲ್ಲಿ ಇಲ್ಲಿ ಬರುವಂತ ನಮ್ಮ ಕಸ್ಟಮರ್ಸ್ ಏನಿದ್ದಾರೆ ಅವರ ಹತ್ರ ಕೂಡ ಅವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
ನಮಸ್ಕಾರ, ನಮ್ಮ ಎಲ್ಲ ಕಸ್ಟಮರ್ಸಿಗೆ ನಮ್ಮ ನಮಸ್ಕಾರ. ನನ್ನ ಹೆಸರು ಸರ್ವೋತ್ತಮ್ ಕಾಮತ್, ಪ್ರಕಾಶ್ ಏಜೆನ್ಸಿಯ ಓನರ್ ಆಗಿದ್ದೇನೆ. ಮೊನ್ನೆ ಇತ್ತೀಚೆಗೆ ಒಂದು ಒಂದು ವಾರದ ಹಿಂದೆ ಒಂದು ಸ್ವಲ್ಪ ಜನ ಬಂದು ಇಲ್ಲಿ ನಮ್ಮ ಪ್ರಾಡಕ್ಟ್ ಡೀಸೆಲ್ನಲ್ಲಿ ಚಿಮಣಿ ಎಣ್ಣೆ ಮಿಕ್ಸ್ ಉಂಟು ಹೇಳಿ ಕಂಪ್ಲೇಂಟ್ ಮಾಡಿದರು. ಏನೋ ಒಂದು ಸ್ವಲ್ಪ ಎಲ್ಲ ನಮ್ಮ ಡ್ರೈವೇಯಲ್ಲಿ ನಿಂತವರು ಎಂಥದೋ ಬಂದ ಕಸ್ಟಮರ್ಸಿಗೆಲ್ಲ ಫೋರ್ಸಿಬ್ಲಿ ಕಳಿಸ್ತಾ ಇದ್ರು. ಅದು ಸುಳ್ಳು, ಸುಳ್ಳು ಆರೋಪ ಅದು. ಅದು ಫೇಕ್. ನಾವು ಇಷ್ಟರವರೆಗೆ ನಮ್ಮ ಲೈಫಿನಲ್ಲಿ ಅಡಲ್ಟ್ರೇಷನ್ ಮಾಡಿದಿಲ್ಲ. ಯಾವುದೇ ಒಂದು ಪ್ರಾಡಕ್ಟ್ನಲ್ಲಿ ನಾವು ಅಡಲ್ಟ್ರೇಷನ್ ಮಾಡುವುದಿಲ್ಲ. ನಮ್ಮ ಇಡೀ ನನ್ನ ಲೈಫಿನಲ್ಲಿ ನಾನು ಇಷ್ಟರವರೆಗೆ ಅದು ಅಡಲ್ಟ್ರೇಷನ್ ಮಾಡಿದ ಸಹ ಇದಿಲ್ಲ. ನಾವು ಖಂಡಿತವಾಗಿಯೂ ಜೆನ್ವಿನ್ ಪ್ರಾಡಕ್ಟನ್ನೇ ಸೇಲ್ ಮಾಡ್ತಾ ಇದ್ದೇವೆ. ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ, ಏನು ಎಂಥದ್ದಿದ್ರು ಸಹ ನಾವು ಅದು ಜೆನ್ವಿನ್ ಪ್ರಾಡಕ್ಟೇ. ನಮಗೆ ಡೈಲಿ 2 ದಿವಸಕ್ಕೊಮ್ಮೆ ಲೋಡ್ ಬರ್ತದೆ. ನೀವು ಯಾವಾಗ ಬಂದರೂ ಸಹ ಡೌಟ್ ಇದ್ರೆ ನಮ್ಮ ಹತ್ರ ಹೇಳ್ಬೋದು. ನಾವು ನಿಮಗೆ ಚೆಕ್ ಮಾಡಿ ತೋರಿಸ್ತೇವೆ. ಪ್ರತಿಯೊಂದು ವಿಷಯದಲ್ಲಿ ನಾವು ಪರ್ಸನಲ್ ಕೇರ್ ತೆಗಿತಾ ಇದ್ದೇವೆ. ನಮ್ಮ ಈ ಪ್ರಾಡಕ್ಟ್ ಅನ್ನು ನಾವು ಲ್ಯಾಬೋರೇಟರಿಗೆ ಕಳಿಸಿ ಅದರ ರಿಪೋರ್ಟ್ ಸಮೇತ ಬಂದಿದೆ. ಅದು ಕರೆಕ್ಟ್ ಉಂಟು, ಅದು ಯಾವುದೇ ಒಂದು ಸಂಶಯ ಇಲ್ಲ. ಎಲ್ಲ ಪರ್ಫೆಕ್ಟ್ ಆಗಿ ನಾವು ಅದು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೇವೆ. ನಿಮಗೆ ಏನು ಸಂಶಯ ಇದ್ರೂ ಸಹ ನಮ್ಮ ಹತ್ರ ನೀವು ಡಿಸ್ಕಸ್ ಮಾಡ್ಬೋದು.
ನಮಸ್ಕಾರ. ಈರೇ ಮೂಲ ಏತ್ ಸಮಯ ದಿಂಚಿ ಡೀಸೆಲ್ ಪಾಡೋದು?
ಯಾನೊಂಜಿ ರಿಕ್ಷಾ ಇತ್ತೊಂಜಿ 13 ವರ್ಷ ಉಂಟು. ಈ ಐನ 6-7 ವರ್ಷ ಉಂಟು ಡೀಸೆಲ್ ಪಾಡ್ನೆ. ಎಂಕ್ ಇತ್ನೆಟ ಒಂಜಿ ಕಂಪ್ಲೇಂಟ್ ಬೈಜಿ ಅಂಚಿನ.
ಒಂಜಿ ಆರೋಪ ಬೈದನ ಮೂಲು ಪೆಟ್ರೋಲ್ ಆವಡ್ ಡೀಸೆಲ್ ಆವಡ್ ಚಿಮಿನ್ ಎಣ್ಣೆ ಮಿಕ್ಸ್ ಮಲ್ತಿದ್ದೇರೆ ಅಂದ್ ಈರೆಗೆಂಚ?
ಎಂಕ್ ಐತ ಬಗ್ಗೆ ದಾಲ ಆತೊಂದು ಬೈಜಿ ಐತೆ ಉಂದು. ಎನ್ನ ಗಾಡಿ ಇತ್ನೆಟ ದಾಲ ಒಂಜಿ ಕಂಪ್ಲೇಂಟ್ ಬೈಜಿ.
ಆರೋಪ ಬತ್ತಿ ಬುಕ್ಕಲ ಇರ್ ಮೂಲೆ ಪಾಡ.
ಯಾನ್ ಇತ್ತೆಲ ಮೂಲೆ ಪಾಡ್ದೆ, ಎಂಕ್ ದಾಲ ತೊಂದರೆ ಇಜ್ಜಿ.
ನಮ್ಮ ಜೊತೆಗೆ ಈ ಪ್ರಕಾಶ್ ಏಜೆನ್ಸಿ ಏನಿದೆ ಅದರ ಸೂಪರ್ವೈಸರ್ ಆಗಿರುವಂತ ಜಯಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇಂಚಿನೊಂಜಿ ಆರೋಪ ಏಕಾಏಕಿ ಬೈದನ್ ನಮ್ಮ ಈ ಪೆಟ್ರೋಲ್ ಪಂಪ್ ನೆತ್ತ ಬಗ್ಗೆ ದಾದ ಬಂತ?
ಪಂಡ ಯಾನಿತ್ತೆ ಮೂಲು ಪೆಟ್ರೋಲ್ ಪಂಪ್ ಬೇಲೆ ಸೇರ್ದು ಸಾಧಾರಣ ಓಪನ್ ಆನಗನೆ ಯಾನುಲ್ಲೆ. ಆಂಡ ಎನ್ನ ಲೆಕ್ಕನೆ ಏತ ಜನ ಬತ್ತ ಪೋತೇರು. ಆಂಡ ಎಂಕ್ಲು ಈತನ ಮೂಲು ಇಂಚಿನ ಕಂಪ್ಲೇಂಟ್ ಕೇಂದಿ ಒಂದು ಫಸ್ಟ್ ಅದು ಎಂಕ್ ಕೇಳೊಂದಿಲ್ಲ.
ನೆಟ್ ದಾದಲ್ಲ ವಾಸ್ತವ ಉಂಡ ಇಂಚ ಅಂದ್?
ಒಂದು ಯಾನ್ ನಮೂನೆ ಇಜ್ಜಿ. 100ಕ್ಕೆ 100% ಎಂಕ್ಲು ಕರೆಕ್ಟ್ ಆದ್ ಎಂಕ್ಲ್ನ ಒವ್ವೇ ಒಂಜಿ ಕಲಬೆರಕೆ ಆವಡ್ ದಾಲ ಇಜ್ಜಿ ನೆಟ್.
ಇತ್ತೆ ಇಂಚ ಒಂಜಿ ಆರೋಪ ಬತ್ತಿ ಬುಕ್ಕ ನಿಕ್ಲು ನಮ್ಮ ಪ್ರಕಾಶ್ ಏಜೆನ್ಸಿದ ಪರವಾದ ದಾದ ಲೀಗಲ್ ಆದ್ ಇಂಚಿನ ಮಲ್ತ?
ಲೀಗಲ್ ಪಂಡ ಎಂಕ್ಲು ಸೇಲ್ಸ್ ಮಲ್ದನೆ ಎಂಕ್ಲು ಇಂಚ ಪಂಡ ಡೀಸೆಲ್ ಮಸ್ತ್ ಸೇಲ್ಸ್ ಕಮ್ಮಿ ಆತುಂಡು. ಉಂದು ಎಂಕ್ಲೆ ಆರೋಪ ಎಂಕ್ಲ ಮಿತ್ತ್ ಪಾಡ್ನಂದು. ಬೊಕ್ಕ ಪಂಡ ದಾಲ ಎಂಕ್ಲ್ನ ನೆಟ್ ವಿಷಯಡ್ ಉರುಳುಜ್ಜಿ ನೆಟ್ ದಾಲ ಅಕ್ಲು ಪಂಡ.
ಇತ್ತೆ ಈ ಆರೋಪನ ಇಜ್ಜಿಂದ್ ಪಂಡ್ರೆ ಬಾಡದ ನಿಕ್ಲು ದಾದಲ್ಲ ಬೇತೆ ವ್ಯವಸ್ಥೆ ಮಲ್ತಾರ?
ವ್ಯವಸ್ಥೆ ಪಂಡ ದಾಲ ಮಂದಿಜಿ. ಪಂಡ ಎಂಕ್ಲ ಲ್ಯಾಬ್ ಟೆಸ್ಟ್ ಪೂರ ಆತುಂಡು. ಪಂಡ ಎಂಕ್ಲ ಕ್ಲಿಯರ್ ಆದ ಲ್ಯಾಬ್ ಟೆಸ್ಟ್ ಅದು ಬೈದುಂಡು. ಬೊಕ್ಕ ಏತ ರಿಕ್ಷಾ ಡ್ರೈವರ್ ನಕ್ಲು ಇತ್ತೆ ಅಕ್ಲ್ನ ಮುರಣಿ ಏರ್ ಬತ್ತಿತ್ತೇರ ಮೂಲು ಪಂಪ್ ಬಂದನ ಬೇರೆ ಅಕ್ಲೆ ಎಂಕ್ಲ ಪಂಪ್ ಬತ್ತಿ ಇತ್ತೆಲ್ಲ ಡೀಸೆಲ್ ಪಾಡೊಂದುಲ್ಲೆರ್. ಹಾ, ಪಾಡೊಂದು.
ಅಪಗ ಒಂದೊಂಜಿ ಸುಳ್ಳು ಆರೋಪ ತನ್ನ.
ಸುಳ್ಳು ಆರೋಪ ಒಂದೇ ಪನೊಲ್ಲೆ. ಏತ ರಿಕ್ಷಾ ಡ್ರೈವರ್ ನಕ್ಲು ಇತ್ತೆ ಬತ್ತು ಪನೊಂದುಲ್ಲೆರ್ ಮೂಲು ಬತ್ತನಕ್ಲೆ ಇತ್ತೆ ಡೀಸೆಲ್ ಪಾಡೊಂದುಲ್ಲೆರ್ ಮೂಲು ಬತ್ತದು. ಅಂಚ ಆರೋಪ ಇತ್ತಿನಕ್ಲೆ ಪಾಡ್ರೆ ಇಜ್ಜತೆ.
ಅಪಗ ಈ ಏಜೆನ್ಸಿದ ಮಿತ್ತಿ, ಈ ಪೆಟ್ರೋಲ್ ಪಂಪ್ ದ ಮಿತ್ತೊಂಜಿ ಸುಳ್ಳು ಆರೋಪನ ಮನ್ಪೊಡು, ಈಡೆ ಜನ ಬರಂದ್ ಲೆಕ್ಕ ಮನ್ಪೊಡು ಅಂಚಿನ ಉದ್ದೇಶದಲ್ಲ ಅಂಚ?
ಅಂದು ಎಂಚಿನ ಪಂಡ ಕಪ್ಪು ಚುಕ್ಕೆ ಅಂದ್ ಪನೊಲ್ಲೆಕ್.
ಅಂಚ.
ಹಾ, ಆತೆ ಪನೊಲ್ಲೆ ಆತೆ.
ಅಪಗ ಇತ್ತೆ ಲ್ಯಾಬ್ ಟೆಸ್ಟೆಡ್ ನಮಕ್ ದಾಲ ಅಂಚಿನ ತೊಂದರೆ?
ಒವ್ವೇ ಒಂಜಿ ತೊಂದರೆ ಇಜ್ಜಿ. ಎಂಕ್ಲೆ ಕ್ಲಿಯರ್ 100ಕ್ಕೆ 100% ಕ್ಲಿಯರ್ ಅದು.
ಈ ರೀತಿ ಸಮಯ ಬೊಕ್ಕ ಮೂಲು?
ಯಾನೊಂಜಿ 5-6 ವರ್ಷ ಉಂಟು.
6 ವರ್ಷ.
ದಾಲ ದಾಲ ಈ ತನಕ ಕಂಪ್ಲೇಂಟ್ ಇಜ್ಜಿ, ಈಡೆ ಮಟ್ಟ ಇಜ್ಜಿ.
ಈಡೆ ಮುಟ್ಟ? ಇತ್ತೆ ಬತ್ತನಂಚಿನ ಆರೋಪದ ಬಗ್ಗೆ ಎಂಚಿನ?
ಅವು ಎಂಕ್ ಪಂಡ್ರೆ ಆಪುಜಿ.
ಮತ್ತೆ ಇತ್ತೆ ಇಂಚ
ಇಲ್ಲ, ಎಂಕ್ ಎಂಕ್ ಪ್ರಾಬ್ಲಮ್ ಆತಿಜ್ಜಿ.
ಬತ್ತಿ.
ಹಾ.
ಈ ರೀತಿ ಇತ್ತೆ ಆರೋಪ ಬತ್ತಿ ಬುಕ್ಕಲ ಮೂಲೆ?
ಹಾ, ಡೈಲಿ ಮತ್ತೆ ಇತ್ತ ಇನಿಲ್ಲ ಬಾರ್ದು, ಡೈಲಿ ಆನೆ ಬಾರ್ದೆ, ಯಾರಪ್ಪ ಮಾಡ್ತಾರೆ ಆನೆಲ್ಲ ಬಾರ್ದೆ.
ಈ ಆರೋಪದ ಬಗ್ಗೆ ಈರೆಗೆ ದಾಲ ಪನ್ಪೊಡು? ಈರ್ನ ಈರೆಗೆ ದಾಲ ತೊಂದರೆ?
ಎಂಕ್ ಇತ್ನೆಟ ಆತು.
ಅಪ್ಪಪ್ಪು.
ಈರ್ ಏತ್ ಸಮಯ ಹಿಡ್ದಿಂಚಿ ಮೂಲು ಡೀಸೆಲ್?
ಸಾಧಾರಣ ಮುಲ್ಪ ಇತ್ತೆ ಪಂಪ್ ಓಪನ್ ಇರ್ದಕ್ಕನೆ ಪಾಡೊಂದಿಲ್ಲ.
ಈರೆಗೆ ದಾಲ ತೊಂದರೆ?
ಈತಂಡ ತೊಂದರೆ ಆಯ್ತು.
ಇತ್ತೆ ನೆಟ್ಟ ಈ ಪ್ರಕಾಶ್ ಏಜೆನ್ಸಿ ಮಿತ್ತ ಮನ್ಪನಂಚ ಆರೋಪದ ಬಗ್ಗೆ ಇರ್ತದ?
ಎಂಕ್ಲದ ಎಂಕ್ಲೆದಾಲ ಮಿಸ್ಟೇಕ್ ಬೈಜಿ ಆತ ಐಟ್. ಬೊಕ ಅಂಚಿನ ಆರೋಪ ಇತ್ತಂದ್ರೆ ಲ್ಯಾಬ್ ಟೆಸ್ಟ್ ಅಂತ ಐಟ್ ಗೊತ್ತಾಪುಂಡು ಎಂಚಿನ ಅಂತ. ಐಟ್ ಕ್ಲಿಯರ್ ಬತ್ತಂದ್ರೆ ಓಕೆ ಆತ.
ಈ ರೀತಿ ಒಂದು ಇನಾಗ್ರೇಷನ್ ಆಯ್ತು ಬುಕ್ಕ ಮೂಲ.
ಅಂದ ಎಂಕ್ಲ ಮುಲ್ಪಣೆ ಆತ ಊರು ಸುಂಗದಟ್ಟೆ. ಎಂಕ್ಲ ಡೀಸೆಲ್ ಪಾಟಿ ಇಟಿಗೆ ಬರೊಂದಿಲ್ಲ.
ಇಲ್ಲ, ഞാനിപ്പോ പമ്പ് ഇവിടെ ഓപ്പൺ ആയപ്പോ അടിക്കുന്നുണ്ട്. എന്റെ വണ്ടി കംപ്ലൈന്റ് വന്നിട്ടില്ല ഇതുവരെ.
ഇപ്പൊ ഈ ആരോപണം ചെയ്തതിനെ കുറിച്ചിട്ട് എന്താ പറയുന്നത്?
നമ്മ അവരെ വണ്ടിക്ക് കംപ്ലൈന്റ് വന്ന് പറയുന്നത് നമുക്കൊന്നും പറയാൻ പറ്റില്ലല്ലോ.
നിങ്ങൾ സ്ഥിരമായിട്ട് ഇവിടെ
സ്ഥിരം ഇവിടെ തന്നെ അടിക്കല, അവർക്കറിയാം.
കംപ്ലൈന്റ് ഇതുവരെ?
ഇല്ല, ആ പമ്പിന്റെ പണി അവർ എടുപ്പിച്ചിട്ടില്ല ഇതുവരെ. വണ്ടി എടുത്തിട്ട് 2 വർഷമായി. സെക്കൻഡ് ഹാൻഡ് തന്നെ എടുത്തത്. ഈ 2 വർഷമായിട്ട് പമ്പിന്റെ പണിയൊന്നും എടുത്തിട്ടില്ല. എനിക്ക് കംപ്ലൈന്റ് ഇല്ല.
090150 open.
ಯಾನ ಎನ್ ವರ್ಷ ಡೀಸೆಲ್ ಪಾಡೋದಿಲ್ಲ. ದಾಲ ಕಂಪ್ಲೇಂಟ್ ಬೈಸಿ ಎಂಕ್ ದಾಲ ಬೈಸಿ.
ಡೈಲಿ?
ಡೈಲಿ ಮೂರು ಪಾಡೋದಿಲ್ಲ. ಮೂಲೆ ಹೊಸ ಬಾಡಿಗೆ.
ಆರೋಪ ಬತ್ತಿನ ಬುಕ್ಕಲ ಮೂಲೆ ಮಾಡುದು?
ಆ ಮೂಲೆ ಪಾಡೋದಿಲ್ಲ.
ಗಾಡಿಗೆ?
ಇಜ್ಜಿ. ಇಜ್ಜಿ.
ಆರೋಪದ ಬಗ್ಗೆ ದಾದ?
ಆರೋಪಕ್ಕೆ ಹೆಂಗ್ ಗೊತ್ತು? ಅಕ್ಲ ಮಾಂತೆಲ್ಲ ಒಟ್ಟಿಗೆ ಸ್ಟ್ಯಾಂಡ್ ಬೈದಂಗ್ಲ ಇಟ್ಕೊಂಡ್ರೆ ಅಕ್ಲೆ ಆರೋಪ ಅದು ಬತ್ತಿತ್ತು. ಅಕ್ಲೆಗೆ ಅಕ್ಲೆ ಸ್ಟೇಷನ್ ಒಟ್ಟಿಗೆ ಪೋತಂಗ್ಲ ಮಾಂತೆಲ್ಲ ಸೇರಿದು. ಬೊಕ್ಕ ಐಟ್ ರಿಪೋರ್ಟ್ ಬತ್ತಿಗೆ ದಾದ ವಿಷಯ ಗೊತ್ತು. ರಿಪೋರ್ಟ್ ಬೈದ್ರೆ ನಂಗೆ ಗೊತ್ತಿಲ್ಲ ಇಜ್ಜಿ ಅದನ್ನದು. ಬೊಕ್ಕ ಅಕ್ಲ ಪಾತೆರ್ವೆರ್ ಇಂಚಿನ ಅನ್ನೋದು.
ಸ್ಟೆಪ್ ದಾಡೆ ಬರ್ಪದೆ. ಓ ಆ ತರಕಾರಿದ ಸೈಡ್ ಸೈಡ್ ಇರ್ಪೋಲೆ. ನಮ್ಮ ಜೊತೆ ಈ ಪ್ರಕಾಶ್ ಏಜೆನ್ಸಿ ಏನಿದೆ ಅದರ ಮ್ಯಾನೇಜರ್ ಆಗಿರುವಂತ ಸೀಮಾ ಅವರಿದ್ದಾರೆ. ಇತ್ತೆ ಒಂಜಿ ಕಂಪ್ಲೇಂಟ್ ಬೈದಂడి, ನಮ್ಮ ಚಿಮಿಂದೆಣ್ಣೆ ಮಿಕ್ಸ್ ಮಲ್ತೊಂದುಲ್ಲೇರು ಅಂಚೊಂಜಿ ಆರೋಪ ಬನ್ನಾಗ ಸುರುಕು ಐಕ್ ಬೋಡಿತನ ನಿಯಮ ಪಾಲನೆ ಇಂಚ ಮಲ್ತಾರೆ?
ಆನಿಯ ಕಸ್ಟಮರ್ ಬನ್ನಾಗ ಆಕ್ಚುಲಿ ಆಯ್ ಕಂಪ್ಲೇಂಟ್ ಮನ್ಪುನಾಗನೆ ಯಾನ್ ಆಯ್ಗ್ ಪಂಡೆ, ಎಂಕಲ್ನ ಪ್ರಾಡಕ್ಟ್ ಅಂಚ ಉಪ್ಪರೆ ಸಾಧ್ಯನೇ ಇಜ್ಜಿ, ಯಾನ್ ಐಕ್ ಗ್ಯಾರಂಟಿ ಉಲ್ಲೆ. ಯಾನ್ ಆಯ್ಗ್ ಬತ್ತದು ಡೆನ್ಸಿಟಿ ಪೂರ ದೆತ್ತ್ ತೋಜ್ಪಾಯೆ, ಎಂಕಲ್ನ ಡೀಸೆಲ್ ದ ಡೆನ್ಸಿಟಿ ಬೋಡಾಂಡ CCTV ಇಂದ್ ಫುಟೇಜ್ ಉಂಡು, ಅವೆನ್ ತೂವೊಲಿ. ಡೆನ್ಸಿಟಿ ಪೂರ ದೆತ್ತ್ ತೋಜ್ಪಾಯೆ. ಬಟ್ ಅಕ್ಲೆಗ್ ಅವು ಅರ್ಥ ಆಯೆರ್ ಸಾಧ್ಯ ಇಜ್ಜಿ. ಎಂಕ್ಲೆಗ್ ಗೊತ್ತುಂಡು, ಎಂಕಲ್ ಡೈಲಿ ಚೆಕ್ ಮನ್ಪುನಕುಲು. ಸೊ ಕರೆಕ್ಟ್ ಆದಿತ್ತುಂಡು. ಬೊಕ ಆಯೆ ದಾದ ಪ್ರಾಡಕ್ಟ್ ಕಂತ್ ಕೊರ್ತೆ ಎಂಕ್ಲೆಗ್ ಗೊತ್ತಿಜ್ಜಿ. ಆಯೆ ಒಲ್ಪ ಪೂರ ಪಾಡ್ದೆ ದಾದ ಎಂಕ್ ಗೊತ್ತುಜಿ. ಅಂಚ ಅವಾದಾಯ್ ಬೊಕ್ಕ ಆಯೆ ಪೋಯೆ. ಸೊ ನೆಕ್ಸ್ಟ್ ಡೇ ಎಂಕಲ್ ಅಕಲ್ ಬತ್ತ್ ವಿಡಿಯೋ ಶೂಟ್ ಪೂರ ಮಂತೆರ್, ಎಂಕಲ್ನ ಬಗ್ಗೆ ಪೂರ ದಾದ ದಾದ ಕಮೆಂಟ್ ಮಂತೆರ್. ಸೊ ಎಂಕಲ್ಲ ಆಯನ ಬಗ್ಗೆ ಕಂಪ್ಲೇಂಟ್ ಮಂತದ ಆಲ್ರೆಡಿ ಪೊಲೀಸ್ ಸ್ಟೇಷನ್ ಪಂತ. ಅವಾಯ್ ಬೊಕ್ಕ ಎಂಕಲ್ ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಎಂಕಲ್ನ ಸೇಲ್ಸ್ ಆಫೀಸರ್ಸ್ ಪೂರ ಬತ್ತದ ದಾದ ಆಯ್ತ ಫಾರ್ಮಾಲಿಟೀಸ್ ದಾದ ಉಂಡ ಅವೆನ್ ಪೂರ ಮಂತದ ರಿಪೋರ್ಟುನು ಲ್ಯಾಬ್ಗ್ ಕಡಪುಡ್ದೇರ್. ಅವು ಲ್ಯಾಬ್ ರಿಪೋರ್ಟ್ ಇನಿ ತಿಕ್ಕಿನಾತ ಎಂಕ್ಲೆಗ್. ಸೊ ಅವು ನಿಕ್ಲೆಗ್ ಎಂಕ್ಲ ತೋಜ್ಪಾದ. ಅಂಚನೆ ಎಂಕ್ಲು ಪೊಲೀಸ್ ಆಫೀಸ್ಗ್ಲ ಅವೆನ್ ಕೊರೊಂದುಲ್ಲ.
ಇತ್ತೆ ಒಂಜಿ ಆರೋಪ ಮನ್ಪುನವು ಸುಲಭ. ಏರೆಗ್ಲ ಒಂಜಿ ಕಂಪನಿದ ಮಿತ್ತಾವಡ ತನ್ನ ಒಂಜಿ ವ್ಯಕ್ತಿನ ಮಿತ್ತಾವಡ ಆರೋಪ ಮನ್ಪುನವು ಸುಲಭ ಆಪುಂಡು. ಆಂಡ ಈ ಆರೋಪ ಬತ್ತಿ ಬುಕ್ಕ ದಾದ ಮಾತ ಪ್ರಾಬ್ಲಮ್ಸ್ ಈ ನಮ್ಮ ಒಂಜಿ ಏಜೆನ್ಸಿ ಫೇಸ್ ಮಲ್ತಂಡ್, ಅತನ ಬರ್ಪುನಂಚಿನ ಕಸ್ಟಮರ್ ದಾದನ್ಲ ಚೇಂಜಸ್ ಉಂಡ, ಏತ್ ಐತ ಪಿರವುಡು ಇತ್ತಿನ ಪ್ರಾಬ್ಲಮ್ಸ್ ಎಂಚಿನ?
ಮುಲ್ಪ ಕಾಸರಗೋಡು ಔಟ್ ಕಾಸರಗೋಡು BPCL pumped ಎಂಕ್ಲೆಗ್ ಪ್ರಕಾಶ್ ಏಜೆನ್ಸಿ ಪಂಡ ಒಂಜಿ ಎಡ್ಡೆ ಪುದರ್ ಉಂಡು ಆಕ್ಚುಲಿ. ಮಂಜೇಶ್ವರಡ್ ಪ್ರಕಾಶ್ ಏಜೆನ್ಸಿ ಪಂಡ ಕಾಸರಗೋಡು ಈ ರೋಲ್ ಕೇಂಡಲ ಗೊತ್ತಾವು, ಪ್ರಕಾಶ್ ಏಜೆನ್ಸಿ ದಕಲ್ ಪಂಡ ಗೊತ್ತಾವು. ಅಂಚನೆ ಎಂಕ್ಲೆಗ್ ಅಕಲ್ನ ವಿಡಿಯೋ ಪಂಡ ವಿದೌಟ್ ಪ್ರೂಫ್ ಅಕಲ್ ವಿಡಿಯೋ ವೈರಲ್ ಮಂತಿನ ಅವು ಎಂಕಲ್ನ ಸೇಲ್ಸ್ ಮಸ್ತ್ ಎಫೆಕ್ಟ್ ಆತಂಡ್ ಅಕ್ಲ ಅಂಚ ಮಂತರ್ದ್.
ಆಂಡ ಇತ್ತೆ ಪರ್ಮನೆಂಟ್ ಬರೊಂದುಪ್ಪುನಂಚಿನ ಕಸ್ಟಮರ್ ನಮಕ್ ಸಪೋರ್ಟ್ ಉಲ್ಲೆರ್?
ಪರ್ಮನೆಂಟ್ ಬರ್ಪುನ ಕಸ್ಟಮರ್ ಎಂಕಲ್ನ ಮಿತ್ತ್ ವಿಶ್ವಾಸ ಇತ್ತಿನಕುಲು ಬರೊಂದುಲ್ಲೆರ್. ಸೊ ಆ ವಿಷಯಡ್ ಎಂಕ್ಲೆಗ್ ದಾಲ ಪ್ರಾಬ್ಲಮ್ ಇಜ್ಜಿ. ಸೊ ಈ ರಿಕ್ಷಾದಕ್ಲ ಅಕಲ್ನ ಒಟ್ಟಿಗೆ ಏರ್ ಇತ್ತೆರ ಎಂಗ್ ಗೊತ್ತುಜಿ. ಅಕಲ್ನ ಒಟ್ಟಿಗೆ ಇತ್ತಿರ್ನಕಲ್ಲ ಏರ್ ಕಂಪ್ಲೇಂಟ್ ಪೂರ ಮಂತುದೆರ ಅಕಲ್ಲ ಬತ್ತ್ ಮುಲ್ಪ ಪಾಡೊಂದೇ ಉಲ್ಲೆರ್ ಎಂಕಲ್ನ ಎದುರು. ಸೊ ಎಂಕ್ಲೆಗ್ ಅವು ದಾಲ ಹಿಂದಿಜ್ಜಿ. ಅವು ಫರ್ದರ್ ಆಕ್ಷನ್ ದಾದ ಮನ್ಪೊಡು ಅವು ಮನ್ಪೊಡು.
ಇತ್ತೆ ಒಟ್ಟು ಪನ್ಪುನೆ ಪಂಡ ನಮ್ಮ ಎಂಚಿನ ಐಕ್ ಕಾನೂನು ಪ್ರಕಾರ ಎಂಚಿನ ಬೋಡ ಐನ್ ಮಲ್ತೊಂದುಲ್ಲರ್. ಇತ್ತೆ ಆರೋಪ ದಾದುಂಡ ಅವು ಶುದ್ಧವಾಯಿನಂಚಿನ ಸುಳ್ಳು.
ಸುಳ್ಳು.
ನಮ್ಮ ಇತ್ತೆ
100% ಸುಳ್ಳು, 100% ಸುಳ್ಳು. ಆಕ್ಚುಲಿ ಎಂಕಲ್ ಅಂಚ ಮನ್ಪುನಕ್ಲೆ ಇತ್ತಿತ್ತ ಯಾನ್ ಮುಲ್ಪ ಬತ್ತದ ಪಂಪ್ ಸ್ಟಾರ್ಟ್ ಆದೆ 7 7 and 8 years ಅವನ್ ಬತ್ತಂಡ್. ಯಾನ್ಲ ಬತ್ತದ ಸೇಮ್ ಟೈಮ್ and. ಸೊ ಅಲ್ಪರ್ದ್ ಮುಲ್ಪ ಮುಟ್ಟ ಇನಿ ಮುಟ್ಟ ಎಂಕ್ಲೆಗ್ ಒಂಜಿ ಬ್ಯಾಡ್ ಇಂದ್ ಇಂಪ್ರೆಷನ್ ಬರ್ಪುನಂಚಿಂದ ಒಂಜಿಲ ಮುಲ್ಪ ದಾಲ ಇಜ್ಜಿ. ಅಂಚಿಂದ ಒಂಜಿ ದಾಲ
ಪ್ರಾಬ್ಲಮ್?
ಪ್ರಾಬ್ಲಮ್ಸ್ ದಾಲ ಇಜ್ಜಿ. ಇಂದು ಫಸ್ಟ್ ಟೈಮ್ ಎಂಕ್ಲೆಗ್ಲ ಇಂದೊಂಜಿ ಎಂಕ್ಲು ಫೇಸ್ ಮನ್ಪುನ ಅಂಚಾದ್.
ಅಪ ಬೋಡಾಪುನಂಚಿನ ಕಾನೂನ್ದ ಕ್ರಮನ ಪೂರ ದೆತ್ತೊಂದಾರು. ಇತ್ತೆ ಆರೋಪದಾದುಂಡ ಅವು ಶುದ್ಧವಾಯಿನ ಸುಳ್ಳು ಪನ್ಪುನವು ನಮಕ್ ಟೆಸ್ಟ್ ದ ಮುಖಾಂತರ ತಂಡ ಪೊಲೀಸ್ ಮುಖಾಂತರ.
ಎನಿ ಟೈಮ್ ಎಂಕ್ಲೆಗ್ ಆಲ್ರೆಡಿ ಮುಲ್ಪ ನಿಕ್ಲಿಂದೆಲ್ಲ ತೋಜ್ಪಾವಲಿ. ಎನಿ ಟೈಮ್ ಕಸ್ಟಮರ್ ಬತ್ತದ ಕ್ವಾಂಟಿಟಿ ಕ್ವಾಲಿಟಿ ರಡ್ಡೆಲ್ಲ ಚೆಕ್ ಮನ್ಪೊಲಿ ಮುಲ್ಪ ಬತ್ತದ. ಎನಿ ಟೈಮ್ ಎಂಕ್ಲೆಗ್ ಆ ವಿಷಯದಾಲ ಇಂದಿಜ್ಜಿ, ಪ್ರಾಬ್ಲಮ್ ಇಜ್ಜಿ.
ನಮ್ಮ ಕಂಪನಿಯ ಲೋಗೋವೇ ಉಂಟು ನಮ್ಮ ಪಂಪಿನಲ್ಲಿ, ಪ್ಯೂರ್ ಫಾರ್ ಶ್ಯೂರ್. ಅಂದರೆ ಅದು it is a guarantee given by the company, pure for sure. BPCL ಕಂಪನಿಯ ಒಂದು ಗ್ಯಾರಂಟಿ ಅದು. ಯಾವ ಸಂದರ್ಭದಲ್ಲಿ ಆಗಲಿ ನಮ್ಮ ಪ್ರಾಡಕ್ಟ್ ಅಡಲ್ಟ್ರೇಷನ್ ಆಗೋದಿಲ್ಲ ಮತ್ತು ಪ್ಯೂರ್ ಆಗಿ ಇರ್ತದೆ. ಕ್ವಾಲಿಟಿ and ಕ್ವಾಂಟಿಟಿ ಎರಡೂ ಸಹ ನಾವು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ನಿಮ್ಮ ಸಹಕಾರ ಯಾವಾಗಲೂ ಬೇಕು ನಮಗೆ.
ಇದಿಷ್ಟು ಏನು ಪ್ರಕಾಶ್ ಏಜೆನ್ಸಿ ಹೊಸಂಗಡಿ ಪೆಟ್ರೋಲ್ ಪಂಪ್ ಮೇಲೆ ಬಂದಿರುವಂತ ಆರೋಪ. ಆ ಆರೋಪದ ಬಗ್ಗೆ ಇಲ್ಲಿ ಬಂದಿರುವಂತ ಗ್ರಾಹಕರು, ಅದೇ ರೀತಿಯಲ್ಲಿ ಸಿಬ್ಬಂದಿ ವರ್ಗದವರು ಹೇಳಿರುವಂತ ಮಾತು ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೀವು ನೋಡಿರ್ಬೋದು. ಯಾವ ರೀತಿ ನಿಯಮಗಳನ್ನ ಪಾಲಿಸಿ ಇಲ್ಲಿ ಡೀಸೆಲ್ ಅನ್ನ ಶೇಖರಣೆ ಮಾಡ್ತಾರೆ, ಅದೇ ರೀತಿಯಲ್ಲಿ ಗ್ರಾಹಕರಿಗೆ ನೀಡ್ತಾರೆ ಅನ್ನುವಂಥದ್ದು. ಜೊತೆಯಲ್ಲಿ ಲ್ಯಾಬಿನಿಂದ ಬಂದಿರುವಂತ ಏನು ರಿಸಲ್ಟ್ ಏನಿದೆ ಅದು ಕೂಡ ತಮ್ಮ ಕಣ್ಣ ಮುಂದೆ ನಾವು ಇಟ್ಟಿದ್ದೇವೆ. ಒಟ್ಟಿನಲ್ಲಿ ಏನು ಆರೋಪವನ್ನ ಮಾಡಿದ್ರು ಇಲ್ಲಿ, ಆ ಆರೋಪವನ್ನ ಮಾಡಿದಂತ ವ್ಯಕ್ತಿಗಳೇ ಪುನಃ ಇಲ್ಲಿ ಬಂದು ಡೀಸೆಲ್ ಅನ್ನು ಹಾಕ್ತಾ ಇದ್ದಾರೆ. ಆದ ಕಾರಣ ಮೇಲ್ನೋಟಕ್ಕೆ ಇಲ್ಲಿ ಯಾವುದೇ ಸೀಮೆ ಎಣ್ಣೆಯ ಮಿಶ್ರಿತ ಇಲ್ಲ. ನಿಖರವಾದಂತ ಸ್ಪಷ್ಟವಾದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಯಾವುದೇ ಲೋಪದೋಷಗಳಿಲ್ಲದೆ ಇಲ್ಲಿ ಸರಿಯಾದ ರೀತಿಯಲ್ಲೇ ಡೀಸೆಲ್ ಅನ್ನ ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ನಿರಂತರವಾಗಿ ಸುದ್ದಿಗೆ ನೋಡ್ತಾ ಇರಿ ನಮ್ಮ ಮೀಡಿಯಾ. ಕ್ಯಾಮರಾಮ್ಯಾನ್ ಸುಶಾಂತ್ ಜೊತೆ ಶರತ್ ಬೇಕೂರು.